News tag Kannada, ನಿಖರ, ನಿರ್ಭೀತ, ನಿರಂತರ. ಇವತ್ತು ಬಳ್ಳಾರಿ ನಗರ ವಿಧಾನಸಭಾ ಕ್ಷೇತ್ರದ ವ್ಯಾಪ್ತಿಗೆ ಬರ್ತಕ್ಕಂಥ ಪೊಲೀಸ್ ಸ್ಟೇಷನ್ಗಳು ನಮ್ಮೊಟ್ಟಿಗೆ ಬೇರೆ ಬೇರೆ ಕಡೆ ಚದ್ರಿ ಹೋಗಿದ್ವು. ಅಂದರೆ ಬಳ್ಳಾರಿ ರೂರಲ್ ಪೊಲೀಸ್ ಸ್ಟೇಷನ್ಗೆ ಹೋಗ್ತಾ ಇತ್ತು, ಕೌಲ್ ಬಜಾರ್ ಪೊಲೀಸ್ ಸ್ಟೇಷನ್ಗೆ ಹೋಗ್ತಿತ್ತು. ಹಲವಾರು ಕ್ಷೇತ್ರಗಳು ಬೇರೆ ಬೇರೆ, ಇದರಿಂದ ಜನಗಳಿಗೆ ಸಾಕಷ್ಟು ಸಮಸ್ಯೆ ಆಗ್ತಿತ್ತು. ಅಂದರೆ ಅದರ ಆಡಳಿತ ಅಧಿಕಾರಿಗಳಾಗಿರ್ಬೋದು, ಮುಖ್ಯ ಅಧಿಕಾರಿಗಳನ್ನ ಸಂಪರ್ಕ ಮಾಡಲಿಕ್ಕೆ ಇಲ್ಲಿ ನೋಡಿ ಬಳ್ಳಾರಿ ರೂರಲ್ ಪೊಲೀಸ್ ಸ್ಟೇಷನ್ ಅಂತಂದ್ರೆ ಸಿರುಗುಪ್ಪಗೆ ಹೋಗಬೇಕಾಗಿತ್ತು. ಆದರೆ ಬಳ್ಳಾರಿ ನಗರ ವಿಧಾನಸಭಾ ಕ್ಷೇತ್ರದ ನಾರಾ ಭರತ್ ರೆಡ್ಡಿ ಅವರು ಶಾಸಕರ ಶ್ರಮದಿಂದ ಇವತ್ತು ಆ ಎಲ್ಲ ಬಳ್ಳಾರಿ ಸಿಟಿ ಲಿಮಿಟಿಗೆ ಬರ್ತಕ್ಕಂಥ ವಿಧಾನಸಭಾ ಕ್ಷೇತ್ರದ ವ್ಯಾಪ್ತಿಗೆ ಬರ್ತಕ್ಕಂಥ ಸ್ಟೇಷನ್ಗಳು ಬಳ್ಳಾರಿ ಸಿಟಿಯಲ್ಲಿ ಇರ್ತಕ್ಕಂಥ ಪೊಲೀಸ್ ಸ್ಟೇಷನ್ಗಳಿಗೆ ನಮ್ಮೊಟ್ಟಿಗೆ ಸಾರ್ವಜನಿಕರು ಇವತ್ತು ಸಂಪರ್ಕಿಸ್ಬೋದು. ಇದ್ರ ಬಗ್ಗೆ ನಮ್ಮೊಟ್ಟಿಗೆ ನಾರಾ ಭರತ್ ರೆಡ್ಡಿ ಅವರು ಮಾತಾಡ್ತಾರೆ.
ಪೊಲೀಸ್ ಸ್ಟೇಷನ್ ಡಿಲಿಮಿಟೇಷನ್ ಬಂದ್ಬಿಟ್ಟು ಹಲವಾರು ವರ್ಷ, ಒಂದು ಹತ್ತು ಹದಿನೈದು ವರ್ಷದ ಬೇಡಿಕೆ ಇತ್ತು ಜನರಿಂದ. ಯಾಕಂದರೆ ನಮ್ಮ ನಗರದ ಜನತೆ ಯಾರನ್ನ ಕೆಲವಷ್ಟು ಏರಿಯಾದಲ್ಲಿ ಏನು ಬಸವನಕುಂಟ ಆಗಿರ್ಬೋದು, ಹವಂಬಾವಿ ಆಗಿರ್ಬೋದು, ಬೇರೆ ಬೇರೆ ಏರಿಯಾಗಳ್ನಕ್ಕೆ ಏನನ್ನ ಅವ್ರಿಗೆ ತೊಂದರೆಗಳಾದಾಗ ಕೌಲ್ ಬಾಜಾರು, Ballari rural station, D Y S P ಅಂದಾಗ Siruguppa D Y S P ಅಲ್ಲೆಲ್ಲ ಹೋಗ್ಬೇಕಾಗಿತ್ತು. ಭಾಳಷ್ಟು ಜನ ನನ್ನ ಹತ್ರ ಬಂದು ಈ ಥರ ತೊಂದರೆ ಆಗ್ತಿದೆ, ಯಾಕಂದ್ರೆ ನಮಗೆ ಬಳ್ಳಾರಿ ಸಿಟಿಯಲ್ಲೇ ಸ್ಟೇಷನ್ ನಮಗೆ ಅನುಕೂಲತೆ ಇದ್ದರೆ, ಪೊಲೀಸರ ಅನುಕೂಲತೆ ಇದ್ದರೆ ನಮಗೆ ಚೆನ್ನಾಗಿರುತ್ತೆ ಅಂತಂದಾಗ ನಾನು ಇದನ್ನು ವಿಚಾರವನ್ನು ನಮ್ಮ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಡಿ ಕೆ ಶಿವಕುಮಾರ್ ಸಾಹೇಬರು ಮತ್ತು ನಮ್ಮ ಹೋಮ್ ಮಿನಿಸ್ಟರ್ ಆದಂಥ ಪರಮೇಶ್ವರ್ ಸಾಹೇಬ್ರ ಹತ್ರ ತೊಗೊಂಡೋದೆ. ತಕ್ಷಣಕ್ಕೆ ಜನಕ್ಕೆ ಅನುಕೂಲವಾದಂಥ ಕೆಲಸ ನಾವು ಮಾಡೋಣ ಅಂತೇಳಿ ನಮ್ಮ ಹೋಮ್ ಮಿನಿಸ್ಟರ್ ಅವರು ಪಾಸಿಟಿವ್ ಆಗಿ ರೆಸ್ಪಾಂಡ್ ಮಾಡಿ ನಮಗೆ ಸ್ಟೇಷನ್ ಡಿಲಿಮಿಟೇಷನ್ಗೆ ಆದಷ್ಟು, ಯಾಕಂದರೆ ಇಡೀ ರಾಜ್ಯದಲ್ಲಿ ಇಷ್ಟು ವೇಗವಾಗಿ ಸ್ಟೇಷನ್ ಡಿಲಿಮಿಟೇಷನ್ ನಡೆದಿದೆ ಅಂದರೆ ಅದು ಬಳ್ಳಾರಿ ನಗರದ್ದೇ ನಡೆದಿದೆ. ಒಂದೇ ಸರ್ ನಿನ್ನೆ ಅಧಿಸೂಚನೆ ಕೂಡ ಏನು ನಮ್ಮ ಗೆಜೆಟ್ ನೋಟಿಫಿಕೇಷನು ಬಂದಿದೆ. ಈಗ ಜನ ಎಲ್ಲ ಕೂಡ ಏನೇ ಅವ್ರಿಗೇನನ್ನ ಸ್ಟೇಷನಲ್ಲಿ ಸಮಸ್ಯೆ ಇದ್ದರು, ಏರಿಯಾದಲ್ಲಿ ಸಮಸ್ಯೆ ಇದ್ದರು, ಅವರು ನಮ್ಮ ಸಿಟಿ ವ್ಯಾಪ್ತಿಯಲ್ಲಿ ಬರುವಂಥ ಬ್ರೂಸ್ಪೇಟ್ ಮತ್ತು A P M C, Gandhinagar police station ಲಿಮಿಟ್ಸಲ್ಲೇ ಇರುತ್ತೆ. ಜನಕ್ಕೆ ಆದಷ್ಟು ಬೇಗ ಅದು ಇನ್ಫಾರ್ಮೇಷನ್ ಕೂಡ ಕೊಡ್ತೀವಿ.
ತಕ್ಷಣದಿಂದ ಜಾರಿ ಇದೆ ಸರ್?
ಇಲ್ಲ, ಈಗ ಗೆಜೆಟ್ ನೋಟಿಫಿಕೇಷನ್ ನಿನ್ನೆ ಆಗಿದೆ. ಈಗ ಮತ್ತು ಬಾರ್ಡರ್ ಎಲ್ಲ ಫಿಕ್ಸ್ ಮಾಡೋಕೆ ಒಂದು ಫಿಫ್ಟೀನ್ ಡೇಸಿಂದ ಒನ್ ಮಂತ್ ಟೈಮ್ ಬೇಕಾಗುತ್ತೆ. ಅದಾಗಿದ ತಕ್ಷಣ ಜಾರಿ ಆಗುತ್ತೆ.
Thank you.
Thank you.
ಇನ್ನಿತರ ಸುದ್ದಿಗಳಿಗಾಗಿ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ News Tag Kannada.